ಮಲ್ಲೇಶಂಕರ 30 ಕಿಲೋಮೀಟ್ರು. ಆಮೇಲೆ ಓಕೆ ಓಕೆ ಇದೇ ರೂಟ್ ಆ ಕಡೆ ಹೋಗ್ತಿದೆ. ಕಾರ್ ಬೇರೆ ಹೋಗ್ತಾ ಇದೆ. ಓಕೆ, ಫಾರೆಸ್ಟ್ ಆಫೀಸ್ ಇಲ್ಲೇ ಇದೆ. ಓಕೆ, ಅವ್ರಿಗೆ ತಿಳಿಸಿದಾರಂತ ಗಾರ್ಡಿಂಗ್ ನೋಡೋಣ. ಹಾಂ, thank you. ಇಲ್ಲಿ ಮಲ್ಲೇಶಂಕರ ಈ ಕಡೆ ಕ್ಲಿಪ್ ಬಗ್ಗೆ ಒಳಗೆ ಹೊರಗೆ ಹೊರಗೆ ಅಂತ ಇದೆಯಾ? ಓಕೆ, ಮೇನ್ ಕಲ್ಲಿ. ಹಾಂ, ಓಕೆ, 4 ಕಿಲೋಮೀಟರ್. Thank you. ಹಾಂ ಹಾಂ, ಬಂದೆ ಬಂದೆ.
ಬಿಡ
ಕಾಣಿಸ್ತಲ್ಲ ಬಿಡ್ರಿ, ಅಲ್ಲೇ ಬಿಡ್ರಿ ಬಿಡ್ರಿ.
ಇಲ್ಲಿ ಬಿಡು ಬಿಡು.
ಹ್ಞೂ
ಅಲ್ಲಿ ಮೇನ್ ಚೂರ್ ಮೇಲೆ ಇತ್ತು ಅಣ್ಣ, ಮೇಲ್ ಚೂರ್ ಮೇಲೆ ಇದ್ದೀರ ಅಲ್ಲಿದೆ ಅಣ್ಣ.
ಹ್ಞೂ ತುಂಬ ದೊಡ್ಡದು.
ನೋಡ್ದೆ.
ಅಲ್ಲೇ ಅಲ್ಲೇ.
ಯಾರ ನಾನು ಮೊಬೈಲೇ ತೆಗಿಲ್ಲ ಗುರು.
ಹ್ಞೂ ಯಾಕಪ್ಪ ಓಕೆ ಒಂಥರ ಮಾಡ್ತೈತಲ್ಲಿ, ಇಷ್ಟ ಆಗ್ತಿಲ್ಲ ಅಲ್ಲಿ ಹೋಗಕ್ಕೆ ಅದಕ್ಕೆ.
ಹೋಗುತ್ತೆ. ಅದ್ರ ಪರಿಸ್ಥಿತಿ ಏನಾಗಿದೆ
ಚವನ್ ನೋಡಿ ಸಾಕು. ಇಲ್ಲ ವಾಪಸ್ ವಾಪಸ್ ಬಂತು ವಾಪಸ್.
ನೋಡಿದ್ರ? ಪೈಪಳ ಹೋಗಿಲ್ಲ ಅಂದ್ರೆ ಕಷ್ಟ. ಎಷ್ಟು ಟೆನ್ಷನ್ ಕೊಡುತ್ತಿದ್ದು.
ಇಲ್ಲ ಐತ್ ಬಾ ನೋಡ್ಕೋಬೋದು. ಹಿಡಿತಿದ್ದಾರೆ ಬಾಬಾ.
ದೇವ್ರಿಗೆ ಅಪ್ಪಣೆ ಕೇಳ್ಕೊಂತೀನಿ ತಡಪ್ಪ.
ನಾನು ಹುಡುಗ ನಾನು ನೋಡಿದ್ದೆವ.
ಆಯ್ತು ಆಯ್ತು. ಓಕೆ.
ನೋಡುವ. ಅದಕ್ಕೆ ಕರೆಕ್ಟಾಗಿ ಪಾಯಿಂಟ್ ಸಿಗ್ತಿಲ್ಲ, ಸಿಕ್ಕಿದ್ರೆ ಹೋಗ್ತಿಲ್ಲ.
ಹ್ಞೂ.
ಬೇಡ ಬೇಡ, ಯಾಕಂದ್ರೆ ಇಡೋದು ಬೇಡ, ಅದು ಹೋಗುತ್ತೆ ಅದು.
ಈಗ ಆಕಾಶ ಇದೆ.
ಈಗ ಹೋಗುತ್ತೆ, ಆಯ್ತಾ? ಹೋಗಪ್ಪ, ಕೇಳಿದ್ದೀನಿ ಹಿಂದೆ ತಿರುಗಿ ರೈಟಿ. ಬಿಟ್ಬಿಟ್ಟು ಲೈಟ್.
ಅರಣ್ಯ ವಿಜಯ ನೋಡಲ್ಲ.
ತಿರುಗಿ ಬಾ ಬಾ. ಲೈಟ್ ಬೆಳಕು ಯಾರು ಬಿಡ್ತೀರ ಅಲ್ಲಿಗೆ? ಬಿಟ್ಬಿಡಿ, ಎಲ್ಲ ಬಿಟ್ಬಿಡಿ.
ಆ ಪೈಪಿ ಬಿಡ್ಬೇಡಿ.
ಬೇಡ ಬೇಡ ಬೇಡ, ಹೋಗ್ತೀನಿ.
ಐ. ಹ್ಞೂ.
ಒಂದು ನಿಮಿಷ ಹೋಗುತ್ತೆ.
ಭಾರಿ ಬರ್ತೈತೆ.
ಹೌದಾ? ದೇವ್ರಪ್ಪನೆ ಕೊಟ್ರಾ? ಅಷ್ಟೇ, ಕಾಯ್ಬೇಕಷ್ಟೆ. ಏನ್ ಗೊತ್ತಾ, ತಾಳ್ಮೆ ಇರ್ಬೇಕನ್ರಿ. ಪೈಪಿಗೆ ಹೋಗಿಲ್ಲ ಅಂದ್ರೆ ಒಂದು ಗಂಟೆ ಲೇಟ್ ಆಗ್ಲಿ ಪರವಾಗಿಲ್ಲ, ಜೀವನ ಜೀವ ಹಾಳಾಗಬಾರ್ದು ಇಬ್ಬರದು, ಹೌದಾ? ಎರಡಕ್ಕೆ ತೊಂದರೆ ಆದ್ರೆ ನಿಮ್ಮ ಮೂರಿನ ಜನಕ್ಕೆ ತೊಂದರೆ. ಕೆಲಸ ಲೇಟ್ ಆದ ಚಿಂತಲ್ಲ, ನೀಟ್ ಆಗ್ಬೇಕು. ಇಲ್ಲಾಂದ್ರೆ ಕೆಲವ್ರಿಗೆ ಏನಾದ್ರು ಆಟ ಆಡಿಸ್ತಾ ಇದೆ ಅನ್ಸುತ್ತೆ, ನಮಗೆ ಹೆದರಿಕೆ, ಎಲ್ಲ ಅಟ್ಯಾಕ್ ಮಾಡುತ್ತೆ, ಪರಿಸ್ಥಿತಿ ಹೆಂಗೆ ತಿರುಗತ್ತೆ ಹೇಳಕ್ಕಾಗಲ್ಲ, ಮೋಸ ಆಗ್ಬಿಡುತ್ತೆ. ಹಂಗಾಗಿ 8 9 ಗಂಟೆ ಹತ್ತತ್ರ ಆಗಿದೆ. ಸರ್, ನಿಮ್ಮ ಹೆಸರು? ಪರಿಸ್ಥಿತಿ ತುಂಬಾ ಜನ ಸೇರಿದ್ದಾರೆ, ಭಯದಲ್ಲೂ ಇರ್ಬೋದು, ಸಂತೋಷದಲ್ಲೂ ಇರ್ಬೋದು, ಗಾಬರಿ ಆಗಿರ್ಬೋದು, ಏನೋ ಒಂದು ಪರಿಸ್ಥಿತಿ ಜನ ಸೇರೋ ಕಾರಣ ಬೇರೆ ತರ ಇದೆ. ಅದು ನಿಮ್ಮ ಮುಖದಲ್ಲಿ ಅಥವಾ ನೀವು ಇರೋ ಪರಿಸ್ಥಿತಿ ನೋಡಿ ಹೇಳ್ಬೋದು, ಹೇಳಿ.
ನಾವು ಮಂಜರಿಕೊಪ್ಪ ಕೆರೋಡಿ ನಾಗರಾಜ್ ಅಂತ, ಶಿವಮೊಗ್ಗದಿಂದ ಇಲ್ಲಿಗೆ ಒಂದು 27-28 ಕಿಲೋಮೀಟರ್ ಆಗುತ್ತೆ.
ಹಾ ಹಾ ಹಾ
ಮಧ್ಯಾಹ್ನ ಒಂದು 4:30 ಅಷ್ಟೊತ್ತಿಗೆ ನಮ್ಮನೆ ಹಿಂಭಾಗದಲ್ಲಿ ಫಾರೆಸ್ಟ್ ಟ್ರೆಂಚನ್ನು ದಾಟಿ ಒಂದು ಕಾಳಿಂಗ ಸರ್ಪ ಬಂದಿದೆ.
ಹಾ ಹಾ ಹಾ
ಬಂದು ನಾವು 500ರಲ್ಲಿ ಮನೆಯಿಂದ ಫೋನ್ ಬಂತು, ವಿಷಯ ಮುಟ್ಟಿಸಿದ್ರು.
ಹಾ
ವಿಷಯ ಮುಟ್ಟಿಸಿದಾಗ ಅದು ಮನೆ ಕಡೆಗೆ ಬರೋ ಹಂತದಲ್ಲಿತ್ತು.
ಹಾ
ಎಲ್ಲರೂ ಸ್ವಲ್ಪ ಬಂದು ನಿಂತಿರೋದ್ರಿಂದ ನಮ್ಮ ಮನೆ ಹಿಂಭಾಗದಲ್ಲಿ ಪಕ್ಕ ಒಂದು 10 ಮೀಟ್ರ್ ದೂರದಲ್ಲಿ, ಮನೆಯಿಂದ ಒಂದು 10 ಮೀಟ್ರ್ ದೂರದಲ್ಲಿ ಒಂದು ಪೆಳೆಲ್ ಇದೆ.
ಹ್ಮ್ ಹಾ ಹಾ
ಅದಕ್ಕೋಸ್ಕರ ನಾವು ಫೋನ್ ಮಾಡೋಕ್ಕೆ ಸ್ನೇಕ್ ಕಿರಣ್ ಅವರಿಗೆ ಶಿವಮೊಗ್ಗಕ್ಕೆ ಫೋನ್ ಮಾಡಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಅವರು ಕರೆಸಿದ್ವಿ.
ಓಕೆ ಹಾ ಹಾ
ಹಾಗೆ ಅವರು ಬಂದಿದ್ದಾರೆ. ಈಗ ಇಲ್ಲಿ ಸ್ವಲ್ಪ ಅದು ಹಾವು ಅಂದಾಗ ಎಲ್ಲರಿಗೂ ಒಂದು ಭಯದ ವಾತಾವರಣ ಇದೆ.
ಓಕೆ ಹೌದು
ನೋಡಬೇಕು, ಹಿಡಿಯೋದನ್ನು ಹೆಂಗೆ ಹಿಡಿತಾರೆ ನೋಡ್ಬೇಕು ಅನ್ನೋ ಕುತೂಹಲದಲ್ಲೂ ಬಂದಿದ್ದಾರೆ, ಭಯನೂ ಇದೆ.
ಹೌದು ಓಕೆ
ಹಾಗೆ ಅದ್ರ ಜೊತೆಲಿ ಅರಣ್ಯ ಇಲಾಖೆಯವರಿಗೂ ಮಾಹಿತಿ ಕೊಟ್ಟಿವಿ.
ಸರ್, ನಿಮ್ಮ ಹೆಸರು?
ಅವ್ರ ಹೆಸರು ಮಾರುತಿ ಅಂತ ಹೇಳಿ ಗಾರ್ಡ್ ಸರಸ್ವತಿ ಅನ್ನೋರಿಗೆ ಮಾಹಿತಿ ಕೊಟ್ವಿ.
ಮಾರುತಿನ? ಓಕೆ, ಹಾಂ ಹಾಂ ಓಕೆ,
ಇಲ್ಲ ನಮ್ಮ ಡಿಪಾರ್ಟ್ಮೆಂಟಿಂದ ಒಬ್ರು ಕಳಿಸ್ತಾ ಇದೀವಿ, ವಾಚಾರ್ ಅವ್ರನ್ನ ಕಳಿಸ್ತಾ ಇದೀವಿ ಅಂತ ಹೇಳಿ ಅವ್ರು ಕಳಿಸ್ಕೊಟ್ಟಿದ್ದಾರೆ.
ಆಯ್ತು. ಆ ಕಾಳಿಂಗ ಅಂದಾಗ ತುಂಬಾ ಜನ ಭಯನೂ ಪಡ್ತಿದ್ರು. ಈಗ ಇತ್ತೀಚೆಗೆ ಅದನ್ನು ರಕ್ಷಣೆ ಮಾಡ್ಬೇಕು, ಅದು ಯಾರಿಗೂ ತೊಂದರೆ ಮಾಡಲ್ಲ ಅಂತ ಗೊತ್ತಾಗಿದೆ. ಯಾಕಂದ್ರೆ ಎಲ್ಲಾ ಕಡೆನೂ ಹಾವು ಅಂದಾಗ ಜೀವದ ಭಯನೇ ಇರುತ್ತೆ, ಅದು ಕಾಳಿಂಗ ಅಂದ್ರೆ ಇನ್ನೂ ಭಯ ಇರುತ್ತೆ. ಹಾಗಾಗಿ ಪರಿಸ್ಥಿತಿ ಏನಾಗಿರುತ್ತೆ ಅಂದ್ರೆ ಒಂದು ಫುಡ್ ಹುಡ್ಕೊಂಡು ಬಂದಿರ್ಬೋದು, ಅಥವಾ ಕತ್ಲು ಪರಿಸ್ಥಿತಿಯಲ್ಲಿ ಆ ನೇಚರ್ ತಕ್ಕಂಗೆ ಬಂದಿರ್ಬೋದು.
ಬಂದಿರ್ಬೋದು. ನೀರು ಹತ್ರ ನೀರು ಎಲ್ಲೂ ಇಲ್ಲ, ಇಲ್ಲಿ ನೀರ್ ಹತ್ರ ಎಲ್ಲೂ ಇಲ್ಲ.
ಈ ನೀರಿನ ವಾತಾವರಣ ಬಹಳ ಕಷ್ಟ ಇದೆ. ಹೌದೌದು ಹೌದು
ಮೋಸ್ಟ್ಲಿ ನೀರು ಹುಡ್ಕೊಂಡು ಬಂದಿದ್ರು ಬಂದಿರ್ಬೋದು, ಹೇಳಕ್ ಬರಲ್ಲ.
ಹೌದು
ಬೇಸಿಗೆ ಇರೋದ್ರಿಂದ ಸ್ವಲ್ಪ ಮನೆ ಹತ್ರ ಏನಾದ್ರು ಸಿಗ್ಬೋದು ಅನ್ನೋ ದೃಷ್ಟಿಯಿಂದ ಆಹಾರ ಹುಡ್ಕೊಂಡು ಬಂದಿರ್ಬೋದು.
ಹಾ ಆಹಾರ ಹುಡ್ಕೊಂಡು ಬಂದಿರ್ಬೋದು. ಹೌದು, ಆಯ್ತು. ಭಗವಂತ ಎಲ್ಲಾ ರೀತಿಯಲ್ಲಿ ಅದಕ್ಕೆ ಒಂದು ಜೀವನಕ್ಕೆ ಒಂದು ದಾರಿ ನಿಮ್ ಕಡೆಯಿಂದ ಮಾಡ್ಕೊಟ್ಟಿದ್ದೀರಾ. ಈ ತರ ಎಲ್ಲೇ ಕಂಡ್ರು ಅದನ್ನ ಅವಕಾಶ ಮಾಡ್ಕೊಡಿ.
ಖಂಡಿತ ಮಾಹಿತಿ ಕೊಡ್ತೀವಿ.
ಎಲ್ಲಾ ವನ್ಯಜೀವಿ ಪ್ರಾಣಿಗಳನ್ನು ಬದುಕಿಸೋಣ. Thank you, thank you.